ಇದು ನಾವು ಪಲಾಯಿ ಸಿಸ್ಟಮ್ ಬೇರೆ ಇದೆಯಲ್ಲ, ಇಲ್ಲಿ ಬಂದು ಯಾರಾದರೂ ಅವ್ರು ಸಾಕೋಕ್ಕಾಗಲ್ಲ, ನಾವು ಇಲ್ಲಿ ಪಲಾಯಿಗೆ ಇದು ಮಾಡ್ಕೊಡ್ತೀವಿ.
ಹಾಂ ಹಾಂ
ಲಾಸ್ ಆಗಿಬಿಡ್ತು, ಥೂ ಏನಪ್ಪ ಇಷ್ಟು ಮಾಡಿಬಿಟ್ಟು ನಾನು ಬಿಟ್ಬಿಟ್ರೆ, ನೆವರ್ ಗಿವ್ ಅಪ್. ಯಾವಾಗಲೂ ಗಿವ್ ಅಪ್ ಕೊಡಬೇಡಿ. ಡಿಪೆಂಡ್ ಅಪಾನ್ ನೀವು ಬ್ಯಾಚ್ ಯಾವ ಥರ ಸಾಕಿ ಯಾವ ಥರ ವೆಯ್ಟ್ ಗೇನ್ ಆಗುತ್ತೆ ಆ ಥರ ಬರುತ್ತೆ ಸರ್.
ಹಾಂ ಹಾಂ ಹಾಂ
ಸುಮಾರು ತೌಸಂಡ್ ಟು ಟೂ ತೌಸಂಡ್ವರೆಗೂ ಒಂದು ಕುರಿಯಿಂದ ಪ್ರಾಫಿಟ್ ಸಿಗುತ್ತೆ ಸಿಗುತ್ತೆ ಸರ್.
ಒಂದು ಕುರಿ ನಾಳೆ. ಹಾಂ ಹಾಂ ಹಾಂ
ಹತ್ತು ಮರಿ ಚೆನ್ನಾಗಿ ವೆಯ್ಟ್ ಗೇನ್ ಆಗಿದ್ದು ಮೂರು ತಿಂಗಳು ಆದ ತಕ್ಷಣ ಅದನ್ನ ಸೇಲ್ ಮಾಡಿದ್ರೆ ಅದು ಸುಮಾರು ಸ ಟ್ವೆಂಟಿ ತೌಸಂಡ್ವರೆಗೂ ಪ್ರಾಫಿಟ್ ಬರುತ್ತೆ.
ಟ್ವೆಂಟಿ. ಹಾಂ ಹಲೋ ನಮಸ್ಕಾರ, ನಂದಿ ಟಿವಿ ಕರ್ನಾಟಕಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಯಾರೆಲ್ಲ kuri sakanike ಮಾಡಬೇಕು ಅಂತ ಅನ್ಕೊಂಡಿರ್ತಾರೋ, kuri ಸಾಕಾಣಿಕೆಯಲ್ಲಿ ಯಾವ ರೀತಿ ನಾವು kuri ಸಾಕಾಣಿಕೆಯನ್ನ ಮಾಡಿದ್ರೆ ಕುರಿಯಲ್ಲಿ ನಾವು ಸಕ್ಸಸ್ ಕಾಣಬಹುದು, ಯಾವ ರೀತಿ ಮಾರಾಟವನ್ನು ಮಾಡಬೇಕು, ಅವುಗಳಿಗೆ food ಯಾವ ಥರ ಕೊಡಬೇಕು ಅಂತ ಹೇಳಿ ಎಲ್ರಿಗೂ ಗೊಂದಲ ಇರುತ್ತೆ. ಇವತ್ತು ನಾನು ತುಮಕೂರಿಗೆ ಬಂದಿದ್ದೀನಿ. ತುಮಕೂರಲ್ಲಿ ಇವರು ಸುಮಾರು ವರ್ಷಗಳಿಂದ ಒಂದು ಐದರಿಂದ ಆರು ವರ್ಷಗಳ ಕಾಲ kuri ಸಾಕಾಣಿಕೆಯಲ್ಲಿ ಒಂದು ಪ್ರಬುದ್ಧತೆಯನ್ನು ಪಡೆದಿದ್ದಾರೆ. ಹಾಗಾಗಿ ಇವರ ಜೊತೆ ಮಾತಾಡ್ತಾ ಯಾವೆಲ್ಲ ತಳಿಗಳು ಸಾಕಿದ್ದಾರೆ, ಆ ತಳಿಗಳ ಮೇಂಟೆನೆನ್ಸ್ ಯಾವ ತರ ಮಾಡಬೇಕು, ಆಹಾರ ಹೆಂಗಿರುತ್ತೆ, food ಯಾವ ತರ ಇರುತ್ತೆ, ನಾವು ಯಾವ ತರ ಫುಡ್ಗಳನ್ನ ಕೊಟ್ಕೊಂತ ಹೋಗ್ಬೇಕು ಅನ್ನೋದನ್ನ ಇವ್ರ ಬಳಿ ತಿಳ್ಕೊಂತ ಹೋಗೋಣ. ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ. ದಾವೂದ್ ಖಾನ್ ಶಿರಾನಿ.
ದಾವೂದ್ ಖಾನ್ ಅಂತ ಸರ್. ಸರ್, ಎಷ್ಟು ವರ್ಷದಿಂದ kuri ಸಾಕಾಣಿಕೆಯನ್ನು ಮಾಡ್ತಿದ್ದೀರಾ ಸರ್?
ಸುಮಾರು ನಾಲ್ಕರಿಂದ ಐದು ವರ್ಷ ಹಾಗೆ
ನಾಲ್ಕರಿಂದ ಐದು ವರ್ಷದವರೆಗೆ ಮಾಡ್ತಿದ್ದೀರಾ. ಹಾಂ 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 ಈ kuri sakanike ಮಾಡ್ಬೇಕಂತ ಯಾಕೆ ಅನ್ಸುತ್ತೆ ಸರ್ ತಮಗೆ?
ಸರ್. kuri ಸಾಕಣೆಯಿಂದ ಲಾಭ ಚೆನ್ನಾಗಿದೆ.
ಹ್ಞೂ ಹ್ಞೂ
ಲಾಭ ಚೆನ್ನಾಗಿದೆ ಅಂತ ಒಟ್ಟಿನಲ್ಲಿ ಒಟ್ಟಿನಲ್ಲಿ ನೇಚರ್ kuri ಸಾಕಣೆ ಇದರಲ್ಲಿ ಭಾಳ ಇದಾಗುತ್ತೆ ನಮಗೆ.
ಹ್ಞೂ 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 ಹ್ಞೂ
ಅದ್ರ ಜೊತೆ ಇರೋದ್ರಿಂದ ಕುರಿ ಚೆನ್ನಾಗಿರ್ತದೆ
ಈ ನೀವು ಕುರಿಗಳ ಆಯ್ಕೆ ಯಾವ ಥರ ಮಾಡ್ಕೊಂತೀರಾ ಸರ್ ಇಲ್ಲಿ? ಅಥವಾ ನೀವು ಏನು ಮಾರ್ಕೆಟಿಗೆ ಹೋಗಿ ತೊಗೊಂಬರ್ತೀರಾ ಅಥವಾ ಏನಾದರೂ ಇಲ್ಲೇ ಬ್ರೀಡ್ ಮಾಡಿ ತೊಗೋತೀರಾ, ಯಾವ ಥರ ಸರ್?
ಸರ್. ನಮ್ಮದು ಬ್ರೀಡಿಂಗ್ ಸೆಟಪ್ಪು ಇದೆ, ಮತ್ತು ನಾವು ನಾರ್ಮಲಿ ಸೇಲು ಮಾಡ್ತೀವಿ, ಮಾರ್ಕೆಟಲ್ಲೂ ಹೋಗ್ತೀವಿ.
ಹಾಂ ಹಾಂ ನಾರ್ಮಲ್ ಸೇಲ್ ಮಾಡ್ತೀವಿ. ಹ್ಞೂ
ಮತ್ತು ನಮಗೆ ಸೋರ್ಸ್ ಇದೆ, ನಮ್ಮ ಫ್ರೆಂಡ್ ಸರ್ಕಲ್ ಇದೆ, ಫಾರ್ಮಿಂದ ಫಾರ್ಮರ್ಸ್ ಎಲ್ಲ ಫಾರ್ಮಿಂದ ನಾವು ಕಾಣ್ತೀವಿ.
ಹ್ಞೂ ಹ್ಞೂ
ಅಲ್ಲೇನೂ ನೋಡ್ಕೊಂಡು ನಾವು ಪರ್ಚೇಸ್ ಚೆನ್ನಾಗಿರೋದು ಮರಿನ ಜೆನ್ಯೂನ್ ಕಸ್ಟಮರಿಂದ ಪಾರ್ಟಿಯಿಂದ ತಾಣ್ತೀವಿ ಸರ್.
ಸರ್, ಈಗ kuri sakanike ಮಾಡೋದಕ್ಕೆ ಮೇಯ್ನಾಗಿ ಬರುವಂಥದ್ದು ಪ್ರಾಬ್ಲಮ್ ಅಂದರೆ ನಾನು ಕುರಿಗಳನ್ನ ಯಾವ ಥರ ಆಯ್ಕೆ ಮಾಡ್ಕೋಬೇಕು ಅನ್ನೋ ಪ್ರಾಬ್ಲಮ್ ಬರುತ್ತೆ.
ಹಾಂ
ನೀವು ಯಾವ ಥರ ಆಯ್ಕೆ ಮಾಡ್ಕೊಳ್ತೀರಾ ಅಣ್ಣ?
ಸರ್, ಕುರಿ ಮೇನ್ ಥಿಂಗ್ ಏನಂದರೆ ಬಕ್ರೀದ್ ಪರ್ಪಸ್ ನೀವು ಸಾಕ್ತಿದ್ರೆ ಅದಕ್ಕೆ ಕಾಲು ಕಣ್ಣು ಎಲ್ಲ ಚೆನ್ನಾಗಿರಬೇಕು. ಅದು ಚೆನ್ನಾಗಿದ್ರೆ ನಾವು ಜನ ತಾಣ್ತಾರೆ, ಇಲ್ಲಾಂದರೆ ಇಲ್ಲ.
ಹ್ಞೂ
ಮತ್ತು ಲೆಂತ್ ಇರಬೇಕು, ಹೆಲ್ತ್ ಇರಬೇಕು.
ಹ್ಞೂ ಹ್ಞೂ
ಅದು ತಂದಾಗ ಚೆನ್ನಾಗಿ ಇಟ್ಟು ಕ್ವಾರಂಟೈನ್ ಮಾಡಿ ಆಮೇಲೆ ಅದಕ್ಕೆ ವ್ಯಾಕ್ಸಿನೇಟ್ ಎಲ್ಲ ಆದಮೇಲೆ ಆರಾಮಾಗಿ ಸಾಕಬೇಕು. ಅದಕ್ಕೆ ಟೈಮಿಗೆ ಪ್ರಕಾರ ಅವ್ರಿಗೆ ಮೆಡಿಸಿನ್ನು ಏನೇನು ವ್ಯಾಕ್ಸಿನ್ ಹಾಕಬೇಕು ಅದು ಹಾಕಬೇಕು.
ಹ್ಞೂ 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 ಅಣ್ಣ, ಈಗ ನಾನು ಆಯಿತು ಇದು ತಂದಿದ್ದೆಲ್ಲ ಹೇಳಿದ್ರಿ, ತಂದಾದ್ಮೇಲೆ ನಾನು ಕ್ವಾರಂಟೈನ್ ಯಾಕೆ ಮಾಡ್ಬೇಕಣ್ಣ?
ಕ್ವಾರಂಟೈನ್ ಯಾಕೆ ಮಾಡಬೇಕಂದ್ರೆ ನೀವು ಬಜಾರಿಂದ ತರ್ತೀರಾ, ಅಲ್ಲಿ ನಾನಾ ಥರ ಕುರಿಗಳು ಬಂದಿರ್ತವೆ. ಅವರಿಗೆ ಏನಾದರೂ ರೋಗ ಇದ್ದರೆ ನೀವು ಡೈರೆಕ್ಟ್ ಅಲ್ಲಿ ತಂದು ಫಾರ್ಮಲ್ಲಿ ಸೆಟ್ಟೇ ಇರುತ್ತೆ ಎಲ್ಲ ಕುರಿಗಳನ್ನ ಬಿಟ್ಬಿಟ್ರೆ ಅದಕ್ಕೆ ಏನಾದರೂ ರೋಗ ಇದ್ದರೆ ಇದಕ್ಕೆ ಹರಡುತ್ತೆ. ಅದು ಹರಡೋದ್ರಿಂದ ಎಲ್ಲರಿಗೂ ಹರಡ್ಬಿಡುತ್ತೆ.
ಹ್ಞೂ ಹ್ಞೂ
ಅದರಿಂದ ಅವಾಯ್ಡ್ ಮಾಡೋಕ್ಕೋಸ್ಕರ ಆ ಕುರಿಗೆ ಬದ ತಕ್ಷಣ ಒಂದು fourteen to fifteen days quarantine ಮಾಡಬೇಕು. But ಹಾಂ, ಮಿನಿಮಮ್ ಫಿಫ್ಟೀನ್ ಮಿನಿಮಮ್ ಅಷ್ಟು ಮಾಡಬೇಕು.
fourteen to fifteen days ಅಣ್ಣ ಮಿನಿಮಮ್. ಹ್ಞೂ ಹ್ಞೂ
ಮಾಡಾದ್ಮೇಲೆ ಅವ್ರಿಗೆ ವ್ಯಾಕ್ಸಿನೇಟು, ಅವ್ರಿಗೆ ಕಾಲಿನ ಫುರ್ ಎಲ್ಲ ಕಟ್ ಮಾಡಬೇಕು. ಅದು ಗ್ರೂಮಿಂಗ್ ಏನಾದ್ರು ಮಾಡಬೇಕಿದ್ರೆ ಮಾಡಬೇಕು. ಅದರಲ್ಲಿ ಎಲ್ಲ ಇದಿರುತ್ತೆ ನೋಡಬೇಕು ನೀವು, ಅದರಲ್ಲಿ ಹುಳ ಎಲ್ಲ ಇರುತ್ತೆ, ಅದೆಲ್ಲ ಕಟ್ ಮಾಡಿ
ಅಂದರೆ ಇದು ಕ್ವಾರಂಟೈನ್ ಮಾಡಿ ಆದಮೇಲೆ ಹ್ಞೂ ಹ್ಞೂ
ಅದೆಲ್ಲ ಮಾಡಿಬಿಟ್ಟು ಆಮೇಲೆ ಸೆಟ್ ಆದಮೇಲೆ ಬಿಡಬೇಕು. ಹ್ಞೂ
ಬಿಡಬೇಕಣ್ಣಯ್ಯ. ಹ್ಞೂ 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 ತಮ್ಮಲ್ಲಿ ಹತ್ರ ಯಾವ್ಯಾವ ವೆರೈಟಿ ಇದಾವಣ್ಣ?
ಸರ್, ನಮ್ಮ ತವ ರಷ್ಯನ್ ಮರಿನೂ ಇದೆ, ಬರ್ಬರಿ ಇದೆ, ಉಸ್ಮಾನಿಯಾಬಾದಿ ಇದೆ, ಬನ್ನೂರ್ ಇದೆ, ಸಾನಿಯನ್ ಇದೆ, ಜವಾರಿ ಇದೆ, ಹೈದರಾಬಾದಿ ಇದೆ, ಎಲ್ಲ ಇದೆ ಸರ್.
ಹ್ಞೂ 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 ಒಂದೊಂದು ಒಂದು
ಮತ್ತು ಕೆಂಗುರಿ ಇದೆ, ಮತ್ತು ಎಳ್ಗಾನು ಸಿಗುತ್ತೆ ನಮ್ಮ ತವ.
ಹಾಂ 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 ಒಂದೊಂದೇ ಒಂದು ನೋಡ್ಕೊಂತ ಹೋಗೋಣ ಅಣ್ಣ.
ಹಾಂ, ನೋ ಪ್ರಾಬ್ಲಮ್ ಸರ್.
ಓಕೆ ಅಣ್ಣ. ಅಣ್ಣ ಇದು ಯಾವ ತಳಿ ಅಣ್ಣ ಇದು?
ಯಾವುದು?
ಇದು
ಇದು ಮಚ್ರೆಲ್ಲ, ವಿಜಯವಾಡದು.
ಮಚ್ಚರೆಲ್ಲ ಅಂತ ಅಣ್ಣ ಇದು.
ಹಾಂ, ಇದನ್ನ ಪೂರ್ತಿ ಕೂದಲು ಬರುತ್ತೆ.
ಹಾಂ ಹಾಂ ಹಾಂ
ನಾವು ಗ್ರೂಮಿಂಗ್ ಮಾಡಿದ್ದೀವಿ. ಇದು ಬಕ್ರೀದ್ಗೋಸ್ಕರ ಇದು ಸಾಕಿದ್ದೀವಿ.
ಹಾಂ ಹಾಂ ಬಕ್ರೀದ್ಗೋಸ್ಕರ.
ಎರಡು ಅಲ್ಲಿ ಕಚ್ಚಿದೆ.
ಹಾಂ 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 ಎರಡಲ್ಲಿ ಇರೋದಣ್ಣ ಇದು.
ಹಾಂ, ಎರಡಲ್ಲಿ ಸರ್.
ರೇಟ್ ಏನಿರುತ್ತಣ್ಣ ಇದ್ರದ್ದು?
ಬಕ್ರೀದ್ ಟೈಮಲ್ಲಿ ನಿಮಗೆ ಫಿಫ್ಟಿ ಸಿಕ್ಸ್ಟಿ ತೌಸಂಡ್ಗೆ ಹೋಗುತ್ತೆ ಅದು.
ಇದು ಅಣ್ಣ ಏನು ತೂಕ ಬರುತ್ತಣ್ಣ ಇದು?
ಹ್ಞೂ, ಏಯ್ಟಿ ಕಿಲೋವರೆಗೂ ಹೋಗುತ್ತೆ. ಏಯ್ಟಿ ಹಂಡ್ರೆಡ್ ಡಿಪೆಂಡ್ ಅಪಾನ್ ನಾವು ಯಾವ ಥರ ಏನು ಮಾಡ್ತೀವಿ ಅಡುಗೆನ ಆ ಥರ.
ಏಯ್ಟಿ ಕಿಲೋವರೆಗೂ ಹೋಗುತ್ತಣ್ಣ. ವೇಸ್ಟೇಜ್ ಎಲ್ಲ ತೆಗೆದ್ರೆ ಅಣ್ಣ
ಫಿಫ್ಟಿ ಕಿಲೋಗೆ ಮಟನ್ ಬಂದ್ಬಿಡುತ್ತೆ.
ಫಿಫ್ಟಿ ಕಿಲೋವರೆಗೂ ಬರುತ್ತಣ್ಣ.
ಹ್ಞೂ, ಏಯ್ಟಿ ಕಿಲೋಗೂ ಇದ್ದಿದ್ರೆ ನಿಮಗೆ ಫಿಫ್ಟಿ ಕಿಲೋವರೆಗೂ ಬಂದ್ಬಿಡುತ್ತೆ ಮಟನ್ ಆರಾಮ.
ಹಾಂ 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 ಓ ಒಂದು ಸಿಕ್ಸ್ಟಿ ಅಂತೂ ಸಿಗುತ್ತೆ ಅಣ್ಣ ಆರಾಮಾಗಿ.
ಇಲ್ಲ, ಫಿಫ್ಟಿ ಸಿಗುತ್ತೆ.
ಫಿಫ್ಟಿ ಸಿಗುತ್ತಣ್ಣ.
ಫಾರ್ಟಿ ಪರ್ಸೆಂಟ್ ವೇಸ್ಟೇಜ್ ಬರುತ್ತೆ.
ಅಷ್ಟು ವೇಸ್ಟ್ ಬರುತ್ತಣ್ಣ ಇದು.
ಹ್ಞೂ, ಬರುತ್ತೆ.
ಓಕೆ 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 ಹಾಂ ಹಾಂ ಇದೇ ನೀವೇ ಬ್ರೀಡಿಂಗು ಅಥವಾ ಏನೋ ಸುಮ್ಮನೆ ಬ್ರೀಡಿಂಗ್ ಬಕ್ರೀದ್ ಪರ್ಸಸ್ ಅಣ್ಣ.
ಕುರಿಯಲ್ಲಿ ಬರುತ್ತೆ, ಮೇಕೆಯಲ್ಲಿ ಅಷ್ಟೊಂದು ಬರಲ್ಲ. ಇಲ್ಲ, ಬ್ರೀಡಿಂಗ್ ಅಲ್ಲ, ಬಕ್ರೀದ್ ಪರ್ಪಸ್. ಇದು ನಾವು ಪಲಾಯಿ ಸಿಸ್ಟಮ್ ಬೇರೆ ಇದೆಯಲ್ಲ, ಇಲ್ಲಿ ಬಂದು ಯಾರಾದರೂ ಅವ್ರು ಸಾಕೋಕ್ಕಾಗಲ್ಲ, ನಾವು ಇಲ್ಲಿ ಪಲಾಯಿಗೆ ಇದು ಮಾಡ್ಕೊಡ್ತೀವಿ.
ಹಾಂ ಹಾಂ
ಸಾಕು, ನಾವು ಇಲ್ಲಿ ಸಾಕ್ಕೊಡ್ತೀವಿ, ತಿಂಗ್ಳಿಗೆ ಇಷ್ಟು ಅಂತ ತಗೊಳ್ತೀವಿ.
ಹೋಗಿ ಬೇರೆಯವ್ರು ಸಾಕೋಕ್ಕಾಗಲ್ಲ ಅಂದ್ರೆ ಅವ್ರು ಕೊಟ್ಟರು ನೀವು ಸಾಕಂತೀಯಣ್ಣ. ಓಕೆ ಓಕೆ ಓ ತಿಂಗ್ಳಿಗೆ ಇಂತಷ್ಟು ಅಂತ ಅಮೌಂಟ್ ತೊಗೊಂತಣ್ಣ.
ಹ್ಞೂ, ಪಲಾಯಿ ಸಿಸ್ಟಮ್ ಇದೆ. ಹೌದು.
ಹ್ಞೂ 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 ಎಷ್ಟೇ ಕೂರ್ಲಿ ಇಲ್ಲ ಅಣ್ಣ ಅಥವಾ ಲಿಮಿಟ್ ಅಣ್ಣ?
ಹಾಂ, ನಮ್ಮದು ಸ್ಪೇಸ್ ಎಷ್ಟಿದೆ ಅಷ್ಟು ಅಷ್ಟು.
ಸ್ಪೇಸ್ ಎಷ್ಟಿದೆ ಅಷ್ಟು ಅಣ್ಣ. ಹ್ಞೂ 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 ಇದು ಯಾವ್ದು ಅಣ್ಣ ಇದು? ಒಳ್ಳೆ ವೆರೈಟಿ ಬೇರೆ ಥರನೇ ಇದೆ.
ಇದು ರಷ್ಯನ್ ಮರೀನೋ.
ರಷ್ಯನ್ ಮರೀನ್ ಅಂತ ಅಣ್ಣ ಇದು.
ಹ್ಞೂ,
ಹಾಂ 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 ಎಲ್ಲಿಂದ ತರಿಸಿದ್ದಣ್ಣ ಇದು?
ಇದು ನಾನು ಪುಣೆಯಿಂದ ತಂದೆ.
ಪುಣೆಯಿಂದ ಅಣ್ಣ.
ನಮ್ಮ ಫ್ರೆಂಡು ಫಾರ್ಮ್ ಇದೆ, ಅವ್ರು ತಗೊಂಡು ತಂದೆ.
ಹ್ಞೂ ಹ್ಞೂ ಇದೇನು ಅದು ಮಟನ್ಗ ಅಥವಾ ಸಾಕಕ್ಕಂತಣ್ಣ ಇದು?
ಇದು ಸಾಕಕ್ಕೆ ತಂದಿದ್ದೀನಿ, ಸೇಲ್ ಬಕ್ರೀದ್ಗೆ ಸೇಲ್ ಮಾಡೋಕ್ಕೆ.
ಸೇಲ್ ಇದೆ ಅಣ್ಣ ಇದು.
ಹ್ಞೂ, ಈಗ ಲೈವ್ ವೇಟ್ ಸಿಕ್ಸ್ಟಿ ಕಿಲೋ ಇದೆ.
ಹ್ಞೂ ಹ್ಞೂ ಹಾಂ ಹಾಂ ಇದು ಹೆಣ್ಣುಗುರಿನ ಅಥವಾ ಟೈಗರ್ ಅಣ್ಣ ಇದು?
ನಾಲ್ಕು ಟಗರು ಸರಿ.
ಟಗರಣ್ಣ ಇದು.
ಹಾಂ, ಬರುತ್ತೆ.
ಇವು ಕೊಂಬು ಏನು ಬರಲ್ಲ ಅಣ್ಣ ಇದಕ್ಕೆ?
ಇದು ಕಂಬ ಕಂಬು ಬರುತ್ತೆ, ಇದಕ್ಕಿಲ್ಲ, ಬರುತ್ತೆ.
ಬರುತ್ತಣ್ಣ? ಹಾಂ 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 ಹಾಂ
ಇದಕ್ಕಿಂತ ಮುಂಚೆ ಒಂದು ನಮ್ಮ ತಾವ ಬ ಇತ್ತು, ಸಿಕ್ಕಾಪಟ್ಟೆ ಕೊಂಬು ದೊಡ್ಡದು ಇತ್ತು.
ಹ್ಞೂ ಹ್ಞೂ
ಹ್ಞೂ, ಬಕ್ರೀದಲ್ಲಿ ಸೇಲ್ ಆಯಿತು.
ದೊಡ್ಡ ಬರುತ್ತಣ್ಣ ಇದು.
ಹ್ಞೂ,
ಓಕೆ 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 ಇದು ಎಷ್ಟು ತೂಕ ಬರುತ್ತಣ್ಣ?
ಇದು hundred one fifty one thirty ಆ ಥರ ಹೋಗ್ತವೆ ಸರ್, ಡಿಪೆಂಡ್.
ಓಹೋ ಹೋ ಹೋ ಹ್ಞೂ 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 ಹ್ಞೂ
ಈಗ ಈಗ ಲೈವ್ ವೇಟ್ ಸಿಕ್ಸ್ಟಿ ಫೈವ್ವರೆಗೂ ಇದೆ. ಈಗ ಬಕ್ರೀದ್ವರೆಗೂ ಹಂಡ್ರೆಡ್ ಕ್ರಾಸ್ ಆಗಿಬಿಡುತ್ತೆ.
ಹಂಡ್ರೆಡ್ವರೆಗೂ.
ಹ್ಞೂ,
ಹ್ಞೂ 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 ಮತ್ತು ಇದು ಅಣ್ಣ ಒಳ್ಳೆ ಚಿಗರೆ ಥರ ಐತೆ ಇದು.
ಹಾಂ, ಇದು ಬರ್ಬರಿ ಅಂತ.
ಬರ್ಬರಿ ಅಂತಣ್ಣ ಇದು.
ಹಾಂ, ನಮ್ಮ ಬ್ರೀಡರ್ ಇದು.
ಹಾಂ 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 ಜಿರಾಫ್ ಅಂತಣ್ಣ ಇದು.
ಇದಕ್ಕೆ ಜಿರಾಫ್ ಅಂತ ಹೆಸರು ಇಕ್ಕಿದ್ದೀವಿ. ಹಾಂ, ನೋಡೋಕೆ ಪೂರ್ತಿ ಜಿಂಕೆ ಮರಿನೇ ಕಾಣಂಗೆ ಕಾಣುತ್ತೆ.
ಹಾಂ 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 ಜಿಂಕೆನೆ.
<laughs>
ಯಾರೋ ನೋಡೋ ಕನ್ಫ್ಯೂಸ್ ಆಗ್ಬಿಡ್ಬೇಕು ಇದನ್ನ.
ಹಾಂ,
ಇದನ್ನ ಎಲ್ಲಿಂದ ತೊಗೊಂಬಂದಣ್ಣ?
ಇದು ನಾನು ಪುಣೆಯಿಂದ ತಂಡೆ ಸರ್.
ಪುಣೆಯಿಂದ ಅಣ್ಣ.
ಹ್ಞೂ, ಪುಣೆಯಿಂದ ತಂಡೆ.
ಹ್ಞೂ ಹ್ಞೂ
ಇದು ಯು ಪಿ ರಾಜಸ್ಥಾನ್ ತಳಿ ಇದು, ಅಲ್ಲಿ ಸಿಗುತ್ತೆ ಇದು.
ಹ್ಞೂ ಹ್ಞೂ ಬರ್ಬರ್ ಇನ್ನೂ ಇದಾವಣ್ಣ?
ಹಾಂ, ಇದಾವೆ.
ಬರ್ಬರ್ ಇನ್ನೂ ಇದಾವಣ್ಣ? ಇದಾವಣ್ಣ.
ಹ್ಞೂ ಹ್ಞೂ
ಓಕೆ ಅಣ್ಣ, ಇದ್ರ ಬಗ್ಗೆ ಆಮೇಲೆ ನೋಡೋಣ ಅಣ್ಣ. ಒಂದೊಂದು ಪರಿಚಯ ಮಾಡಿಸ್ಕೊಂತ ಹೋಗ್ಬಿಡೋಣ. ಇದಣ್ಣ ಅಣ್ಣ ಗುಜ್ರಿ ಅಂತಣ್ಣ.
ಇದು ಗುಜ್ರಿ ಬ್ರೀಡ್ ಅಂತಾರೆ, ಗುಜ್ರಿ. ಹಾಂ, ರಾಜಸ್ಥಾನ್ ತಳಿ.
ಹಾಂ, ರಾಜಸ್ಥಾನ ಇದು.
ಹಾಂ
ಹಾಂ ಹಾಂ ಹಾಂ. ಇದೇನು ತೂಕ ಬರುತ್ತಣ್ಣಯ್ಯ?
ಸರ್, ಇದೂ ಅಷ್ಟೇ, ಎಂಬತ್ತು ನೂರು ಆ ಥರ ಕ್ರಾಸ್ ಆಗುತ್ತೆ.
ಹ್ಞೂ ಹ್ಞೂ
ನಾಲ್ಕು ಆರಲ್ಲಲ್ಲಿ ಅಷ್ಟೊಂದು ವೇಟ್ ಬರ್ತವೆ ಇದು.
ಹ್ಞೂ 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 ಹ್ಞೂ. ಇದು ಅಣ್ಣ?
ಇದು ಬರ್ಬರಿನೇ.
ಇದು ಬರ್ಬರಿ. ಓಕೆ ಓಕೆ.
ಹಾಂ, ಬ್ರೀಡ್, ಹಾಂ ಬ್ರೀಡರ್ ಇದು.
ಇದು ಬ್ರೀಡಿಂಗ್ ಅಂತನಾ ಅಥವಾ ಬ್ರೀಡಿಂಗ್ ಅಣ್ಣ?
ಹಾಂ,
ಹಾಂ ಹಾಂ ಹಾಂ.
ಇದು ಸೋಜಾತ್.
ಸೋಜಾತ ಅಣ್ಣಯ್ಯ.
ಹಾಂ, ಇದು ಇಲ್ಲ, ಹೈದರಾಬಾದ್ ಇದು, ಹೈದರಾಬಾದಿ ಫೀಮೇಲ್ ಇದು.
ಹ್ಞೂ, ಇದು ಕೂಡ ಅದಣ್ಣ ಸೋಜಾತ. ಇದು ಹೈದರಾಬಾದಿ ಅಣ್ಣ ಇದು. Okay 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 female ಅಣ್ಣ ಇದು.
ಹಾಂ, ಇದು ಬ್ರೀಡಿಂಗ್ ನಾವು ಇಟ್ಕೊಂಡಿರೋದು.
ಹ್ಞೂ ಹ್ಞೂ. ಹಾಂ ಹಾಂ.
ಗಬ್ಬ ಇದೆ ಇದು, three three and half months ಇದಿದೆ.
ಹ್ಞೂ ಹ್ಞೂ ಹ್ಞೂ. ಇದು ಅಣ್ಣ, ಇದು ಒಂದಿದೆ ಅಣ್ಣ.
ಇಲ್ಲೂ ಇದೆ ಮರಿಗಳು. ಹಾಂ, ಬರ್ಬರಿ ಮರಿಗಳು.
ಹ್ಞೂ. ಓ, ಬರ್ಬರಿ ಮರಿಗಳಣ್ಣ.
ಹಾಂ, ಇದು ಸೇಲ್ ಆಗಿದೆ ಆಲ್ರೆಡಿ.
ಓಕೆ ಓಕೆ.
ಇಲ್ಲೇ ಪಲಾಯಿ, ಹಾಂ ಪಲಾಯಿಗೆ ಬಿಟ್ಟಿದ್ದಾರೆ ಇಲ್ಲಿ.
Sale ಆಗಿದೆ ಅಣ್ಣ ಇದು. ಹಾಂ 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 ಹಾಂ. ಇದು ಅಣ್ಣ?
ಇದು ಬರ್ಬರಿನೇ.
ಇದು ಬರ್ಬರಿ ಅಣ್ಣ.
ಹಾಂ, ಇದೆಲ್ಲ ಪೂರ್ತಿ.
ಓಕೆ ಓಕೆ. ಹ್ಞೂ, ಕೇಳ್ತೀನಿ ಅಣ್ಣ, ಬರ್ಬರಿ ಯಾಕೆ ಸಾಕಿದ್ರಿ ಅಂತ ನಾನು ಕೇಳ್ತೀನಿ.
ಹ್ಞೂ,
ಮೊದಲು ಪರಿಚಯ ಮಾಡ್ಕೊಂಡು ಹೋಗೋಣ ಅಣ್ಣ. ಹಾಂ, ಜವಾರಿ ಅಣ್ಣಯ್ಯ.
ಇದು ಜವಾರಿ ನಮ್ಮ ಫೈಟರ್.
ಹಾಂ ಹಾಂ ಹಾಂ.
ಇದು ನಮ್ಮ ಬ್ರೀಡರ್ ಇದು.
ಫೈಟರ್ ಅಣ್ಣ. ಹಾಂ, ಇದು ಬ್ರೀಡರ್ ಅಣ್ಣ.
ಬ್ರೀಡಿಂಗ್ಗೆ ಇಟ್ಕೊಂಡಿದ್ದೀವಿ ಇದು.
ಓಹೋ ಹೋ.
ಹ್ಞೂ, ಇದಕ್ಕೋಸ್ಕರ.
ಈ ಬ್ರೀಡಿಂಗು ಇಲ್ಲೇ ಮಾಡಿಸಿ ಕೊಡ್ತಿರ್ತೀರಣ್ಣ ನೀವು?
ಹಾಂ, ಮರಿ ಬಂದರೆ ಕೊಡ್ತೀವಿ, ಸೆಲ್ ಮಾಡ್ತೀವಿ.
ಹಾಂ ಹಾಂ. ಹ್ಞೂ.
ಇದು ಪತೀರ.
ಪತೀರ ಅಣ್ಣ?
ಹಾಂ ಹಾಂ ಪತೀರ ಪತೀರ ಫೀಮೇಲ್ ಇದು.
ಪತೀರ ಪತೀರ ಅಂತ ಅಣ್ಣ. ಹಾಂ ಹಾಂ ಹಾಂ. ಇದು ಎಲ್ಲಿದೆ, ಎಲ್ಲಿಂದ ಅಣ್ಣ? ಮೂಲತಃ ಎಲ್ಲಿದೆ ಅಣ್ಣ ಇದು?
ಹಾಂ, ಇದು ರಾಜಸ್ಥಾನ್ ತಳಿ ಸರ್, ರಾಜಸ್ಥಾನ್.
ರಾಜಸ್ಥಾನ ಅಣ್ಣ. ಹಾಂ ಹಾಂ. ಇದ್ರ ವಿಶೇಷತೆ ಅಣ್ಣ?
ಇದು ಪೂರ್ತಿ ಪಿಂಕ್ ಇರುತ್ತೆ, ಒಳ್ಳೆ ಖೂಬ್ಸೂರ್ ಚೆನ್ನಾಗಿರುತ್ತೆ, ಬ್ಯೂಟಿ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಫ್ರೆಂಡ್ಲಿ ಆಗಿರುತ್ತಣ್ಣ.
ಹಾಂ, ಫ್ರೆಂಡ್ಲಿ ಆಗಿರುತ್ತೆ, ಚೆನ್ನಾಗಿರುತ್ತೆ ಸರ್.
ಹಾಂ ಹಾಂ. ಆಲ್ಮೋಸ್ಟ್ ನಿಮ್ಮ ಕಡೆ ಯಾವ್ಯಾವ ಇದೆ ಅಣ್ಣ ವೆರೈಟಿ?
ಸುಮಾರು ನಂತವ ಹತ್ತರಿಂದ ಹನ್ನೆರಡು ವೆರೈಟಿ ಬ್ರೀಡರ್ಸ್ ಇದೆ, ಬ್ರೀಡಿಂಗ್ ಇದೆ, ಬ್ರೀಡ್ ಇದೆ ಸರ್.
ಹ್ಞೂ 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 ಹ್ಞೂ. ಅಣ್ಣ, ಈಗ ನಾನು ಇಲ್ಲಿ ನೋಡೋದು ಒಂದು ಐದಾರು ವೆರೈಟಿ ನೋಡ್ತಿದ್ದೀನಿ.
ಹ್ಞೂ
ಇಷ್ಟು ವೆರೈಟಿ ಸಾಕಕ್ಕೆ ಏನು ಕಾರಣ? ಯಾಕಂದ್ರೆ ಕೆಲವೊಬ್ರು ಬರೇ ಸಾಕ್ಬಿಟ್ರೆ ಸೋಜಾತನ ಸಾಕ್ತಾರೆ, ಇಲ್ಲ ಬರ್ಬರಿ ಸಾಕ್ಬಿಡ್ತಾರೆ, ಇಲ್ಲ ಕೆಂಗುರಿನ ಸಾಕ್ಬಿಡ್ತಾರೆ. ನೀವು ಇಷ್ಟು ವೆರೈಟಿ ಯಾಕೆ ಸಾಕಿದ್ರ ಅಣ್ಣ?
ಸರ್, ಇಷ್ಟು ವೆರೈಟಿ ಅಂದರೆ ಡಿಪೆಂಡ್ ಅಪಾನ್ the customers, ಯಾರಿಗೆ ಯಾವ ಥರ ಇಷ್ಟ ಆಗುತ್ತೆ ನಮ್ಗೆ ಗೊತ್ತಿಲ್ಲ.
ಹಾಂ.
ನಾನು ಎಕ್ಸೋಟಿಕಲ್ಲಿ ಜಾಸ್ತಿ ಇದು ಫೋಕಸ್ ಮಾಡಿದ್ದೀನಿ. ಎಕ್ಸೋಟಿಕ್ ಮರಿಗಳು ನನ್ನ ತವ ಇದೆ. ಬರ್ಬರಿ, ಸೋಜಾತು, ಮಾರ್ಚ್ರೆಲ್ಲ, ಮರಿನೋ, ಜಿಂಗ್, ಕಾಶ್ಮೀರಿ ಅದೆಲ್ಲ ನನ್ನ ತವ ಇದೆ.
ಹ್ಞೂ ಹ್ಞೂ. ಯಾಕೆ ಇಷ್ಟು ಈ ಹಾಬಿ ಯಾಕೆ ಬಂತಣ್ಣ ತಮಗೆ?
ಯಾಕಂದರೆ ಶೋಕಿನ್ ಪರ್ಪ ನಾವು ನೋಡ್ತಿದ್ದೆ ಮೊದಲು, ಇಷ್ಟ ಬರೋದು ಈ ತ ಮರಿ ತಾಣನ ಸಾಕಣ ಅಂತ.
ಹ್ಞೂ.
ನಾ ಇದೇ ಥರ ನಮ್ಮ ಥರನೂ ಎಷ್ಟು ಜನ ಇದ್ದಾರೆ, ನೋಡ್ತಾರೆ, ತಾಣ್ತಾರೆ.
ಹಾಂ ಹಾಂ.
ಹ್ಞೂ, ಭಾಳ ಕ್ಯೂಟಾಗಿರುತ್ತೆ ಅದು. ಬಕ್ರೀದ್ ಟೈಮಲ್ಲಿ ಕುರ್ಬಾನಿ ಕೊಡೋಕ್ಕೆ ಇಷ್ಟ ಆಗುತ್ತೆ ಎಲ್ಲರಿಗೂ.
ಓಕೆ ಓಕೆ ಓಕೆ. ಅಂದರೆ ಬಕ್ರೀದಲ್ಲಿ ಈ ಥರ ಈ ಒಂಥರ ಸ್ವಚ್ಛವಾಗಿರ್ಬೇಕಲ್ಲಣ್ಣ?
ಹಾಂ, ಎಲ್ಲ ಚೆನ್ನಾಗಿರ್ಬೇಕು, ಚೆನ್ನಾಗಿರ್ಬೇಕು.
ಹಾಂ, ಎಲ್ಲ ಚೆನ್ನಾಗಿರ್ಬೇಕು, ಯಾವುದೇ ಊನ ಇದ್ರೆ ಏನೂ ತೊಗೊಳಲ್ಲ.
ಏನು ತಾಣಲ್ಲ, ಐಬಿದ್ರೆ ಏನು ತಾಣಲ್ಲ ಯಾರು.
ಹಾಂ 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 ಹಾಂ.
ಈಗೆಲ್ಲ ಫುಡ್ಡಿಂದ ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಣ್ಣಯ್ಯ?
ಸರ್ ರೆಗ್ಯುಲರ್ ಇಲ್ಲಿ ನಾರ್ಮಲ್ ಫೀಡೆ.
ಹಾಂ ಹಾಂ
ಬೆಳಗ್ಗೆ ಹೊತ್ತು ನಾವು ಜೋಳ, ಹಿಂಡಿ ಅದೆಲ್ಲ ಹಾಕ್ತೀವಿ. ಆಮೇಲೆ ಕಡಲೆ ಹೊಟ್ಟು, ಶೇಂಗೆ ಹೊಟ್ಟು, ರಾಗಿ ಹೊಟ್ಟು ಅದೆಲ್ಲ ತಿಂತೇವೆ. ಮತ್ತು ನೇಪಿಯರ್ ಇದೆ, ಒನ್ ಟೈಮ್ ನೇಪಿಯರ್ ಹಾಕ್ತೀವಿ ಕಟ್ ಮಾಡಿ.
ಹ್ಞೂ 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 ಈ ಮತ್ತೆ ಗೇನ್ ಬರ್ಬೇಕಂದ್ರೆ ಯಾವ ಥರ ಫುಡ್ಗಳು ಕೊಡ್ತೀರಣ್ಣ? ಏನಾದರೂ ಹಿಂಡಿ ಯಾವ ಥರ ಏನಾರು ಕೊಡ್ತೀರಣ್ಣ?
ಅದೇ ಸರ್, ಅದರಲ್ಲಿ ನಾವು ನಾಲ್ಕೈದು ಐಟಮ್ ಮಿಕ್ಸ್ ಮಾಡಿಬಿಟ್ಟು ಮಾರ್ನಿಂಗ್ ಕೊಡ್ತೀವಿ ಚೆನ್ನಾಗಿ. ಮಾರ್ನಿಂಗಲ್ಲಿ ನಾವು ಹೆವಿ ತಿನ್ನಲಿ ಅಂತ ಹಾಕ್ತೀವಿ. ಅದರಲ್ಲಿ ಹಿಂಡಿ ಇರುತ್ತೆ, ಜೋಳ ಇರುತ್ತೆ, ಮತ್ತು ಚೆನ್ನ ಇರುತ್ತೆ, ಸೋಯಾಬೀನ್ಸ್ ಇರುತ್ತೆ, ಲಿವರ್ ಟಾನಿಕ್ ಅದೆಲ್ಲ ಮಿನರಲ್ ಮಿಕ್ಸರ್ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಇದು ರೆಡಿ ಮಾಡ್ಕೊಂಡಿರ್ತೀವಿ, ಹಾಕ್ಕೊಡ್ತೀವಿ ಸರ್ ಎಲ್ಲ.
ಹ್ಞೂ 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 ಅಣ್ಣ, ಈಗ ಕುರಿಗಳನ್ನ ತಂದಾದ್ಮೇಲೆ ವ್ಯಾಕ್ಸಿನೇಷನ್ ಯಾವ ಥರ ಕೊಡ್ಬೇಕಣ್ಣ ಲಸಿಕೆಗಳನ್ನು?
ಹ್ಞೂ ಅಲ್ಲ ಈಗ ನೋಡಿ, ಸೀಸನ್ ವೈಸು ವ್ಯಾಕ್ಸಿನೇಷನ್ ಇರುತ್ತೆ. ಮೊದಲು ಇ ಟಿ ಕೊಡಬೇಕು, ಹೆಚ್ ಆರ್ ಇರುತ್ತೆ, ಆಮೇಲೆ ಪಿ ಪಿ ಆರ್ ವ್ಯಾಕ್ಸಿನ್ ಇರುತ್ತೆ, ಮೇನ್ ಇಂಪಾರ್ಟೆಂಟು ಅದು ಕೊಡಬೇಕು. ಈಗ ಪಿ ಪಿ ಆರ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಈ ಟೈಮಲ್ಲಿ.
ಪಿ ಪಿ ಆರ್ ಅಂದರೆ ಏನಣ್ಣ ಈಗ?
ಪಿ ಪಿ ಆರ್ ಅಂದರೆ ಅದಕ್ಕೆ ಮೂಗರಲ್ಲಿ ಇದಾಗೋದು,
Okay okay okay
ಗಾಯಲ್ಲಿ ಎಲ್ಲ ಆಗ್ಬಿಡುತ್ತೆ, ಅದೆಲ್ಲ ಇರುತ್ತೆ.
ಪಿ ಪಿ ಆರ್ ಅಣ್ಣ.
ಹಾಂ, ಇ ಟಿ ನಿಮಗೆ ಮರಿ ಇರ್ತವೆ, ತಿಂತವೆ.
ಈ ಇ ಟಿ ಅಣ್ಣ?
ಅದು ಏನು ತಿನ್ನಬೇಕು, ಯಾವ ಥರ ತಿನ್ನಬೇಕು ಅದಕ್ಕೆ ಗೊತ್ತಿರಲ್ಲ. ಯಾರು ತಿಂದ್ಬಿಡ್ತವೆ, ಇಂಡೈಜೆಷನ್ ಅದೇನು ಮಾಡೋದು ಅವ್ರಿಗೆ ಗೊತ್ತಿರಲ್ಲ, ತಿಂದ್ಬಿಟ್ಟು ನಾವು ಸಡನ್ ಆಗಿ ಡೆತ್ ಆಗ್ಬಿಡ್ತವೆ.
ಹಾಂ
ಅದು ಇ ಟಿ ಕೊಡೋದ್ರಿಂದ ಲಿಮಿಟೇಷನ್ ಯಾವ ಥರ ತಿನ್ನಬೇಕು, ಅದು ಯಾವ ಥರ ಡೈಜೆಷನ್ ಮಾಡ್ಬೇಕು, ಎಷ್ಟು ತಿನ್ನಬೇಕು, ಅದು ಇದಾಗುತ್ತೆ ಅವ್ರಿಗೆ ಒಳಗಡೆ ಚೆನ್ನಾಗಿರುತ್ತೆ, ಜೀರ್ಣಕ್ಕೆ ಚೆನ್ನಾಗಿರುತ್ತೆ.
ಓಕೆ ಓಕೆ ಹ್ಞೂ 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 ಓಕೆ ಓಕೆ ಜೀರ್ಣಕ್ರಿಯೆಗೆ ಅದು. ಹ್ಞೂ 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 ಮತ್ತೆ ಯಾವ್ದು ಥರ ಕೊಡ್ತೀರಣ್ಣ ಲಸಿಕೆ ಅಣ್ಣ?
ಅದು ಎಫ್ ಎಮ್ ಡಿ ಅಂತ ಬರುತ್ತೆ, foot and mouth disease, ಅದು ವ್ಯಾಕ್ಸಿನ್ಸ್ ಕೊಡಬೇಕು
F M T. ಹಾಂ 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 ಹ್ಞೂ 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 ಅದು ಬಿಟ್ಟರೆ ಈ ಥರ ಮಾರ್ಕೆಟಿಂಗ್ ಯಾವ ಥರ ಮಾಡ್ಕೋಬೋದಣ್ಣ? ಈ ಕುರಿ ಸಾಕಾಣಿಕೆ ಮಾಡೋರು ಮಾರ್ಕೆಟಿಂಗ್ ಯಾವ ಥರ ಮಾಡ್ಬೋದಣ್ಣ?
ಸರ್.
ಯಾಕಂದ್ರೆ ಈಗ ನಿಮ್ಮದು ಐದರಿಂದ ಆರು ವರ್ಷ ಎಕ್ಸ್ಪೀರಿಯನ್ಸು, ನಿಮ್ಮ ಮಾರ್ಕೆಟಿಂಗ್ ಯಾವ ಥರ ಇರುತ್ತೆ, ಬಂದವರು ಯಾವ ಥರ ಮಾರ್ಕೆಟ್ ಮಾಡ್ಕೋಬೇಕಣ್ಣಯ್ಯ?
ಹ್ಞೂ ಹೆಂಗಂದರೆ ನೀವು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅದೆಲ್ಲ ಇದೆ, ಫ್ರೆಂಡ್ಸ್ ಸರ್ಕಲ್ ಇರ್ತವೆ, ಅದರಲ್ಲಿ ಡೈಲಿ ಅಪ್ಡೇಷನ್ ಮಾಡ್ತಾ ಇರಬೇಕು. ಅದು ಲಿಂಕ್ ಆಗ್ತಾ ಆಗ್ತಾ ಪ್ರಮೋಷನ್ ಆಗ್ತದೆ. ಈಸಿ ಟು ಸೋಷಿಯಲ್ ಮೀಡಿಯಾ ಈಗ ನಿಮ್ಗೆ ಗೊತ್ತೇ ಇದೆ ಎಷ್ಟು ಫಾಸ್ಟ್ ಗ್ರೋ ಆಗ್ತಿದೆ ಅಂತ, ಆರಾಮಾಗಿ ಮಾರ್ಕೆಟಿಂಗ್ ಆಗುತ್ತೆ ಸರ್.
ಹ್ಞೂ ಹೌದೌದು.
ಏನು
ಮತ್ತು ನಾ ಕುರಿ ಸಾಕಾಣಿಕೆಯಲ್ಲಿ ಎದುರಿಸುವಂಥ ಸವಾಲುಗಳೇನಣ್ಣ? ಮೇನು ಸವಾಲೇನಣ್ಣ ನಿಮಗೆ?
ಕುರಿ ಸಾಕಣೆಯಲ್ಲಿ
ಹಾಂ
ಸರ್, ಕುರಿ ಸಾಕಣೆಯಲ್ಲಿ ಅಂದರೆ ಎಲ್ಲರೂ ನಾವು ಸಾಕ್ಬಿಡ್ತೀವಿ, ಆರಾಮಾಗಿ ಮಾಡ್ಬೋದು, ಲಾಭ ಇದೆ ಅಂತ ಹೇಳ್ಬಿಟ್ರೆ ಆಗಲ್ಲ.
ಹ್ಞೂ
ಆದರೆ ಹಿಂದೆ ಫೋಕಸ್ ಚೆನ್ನಾಗಿ ಮಾಡಬೇಕು, ಲಾಸಿಗೂ ತಯಾರಿರಬೇಕು, ಗೇನ್ಗೂ ತಯಾರಿರಬೇಕು. ಲಾಸ್ ಆಗಿಬಿಡ್ತು, ಥೂ ಏನಪ್ಪ ಇಷ್ಟು ಮಾಡಿಬಿಟ್ಟು ನಾನು ಬಿಟ್ಬಿಟ್ರೆ, ನೆವರ್ ಗಿವ್ ಅಪ್. ಯಾವಾಗಲೂ ಗಿವ್ ಅಪ್ ಕೊಡಬೇಡಿ. ಏನಾಯಿತು, ಏನು ಮಿಸ್ಟೇಕ್ ಮಾಡಿದ್ದೀರಾ ಅದನ್ನು ನೋಡ್ಕೊಂಡ್ಬಿಟ್ಟು ಅದನ್ನ ಮಿಸ್ಟೇಕ್ ರಿಪೀಟ್ ಮಾಡಬೇಡಿ, ಅದನ್ನು ಮುಂದೆ ಹೋಗ್ತೀವಿ.
ಹ್ಞೂ ಹ್ಞೂ
ಅದರಿಂದ ನಿಮಗೆ ಒಳ್ಳೆ ಲಾಭನೂ ಸಿಗುತ್ತೆ, ಒಳ್ಳೆ ಗೇನ್ ಆಗುತ್ತೆ, ಮಾರ್ಕೆಟಿಂಗು ಆಗುತ್ತೆ.
ಹ್ಞೂ ಹ್ಞೂ ಈಗ ಕೆಲವೊಬ್ಬರು ಕುರಿ ಸಾಕಾಣಿಕೆ ನಷ್ಟ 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 ಅಂತ ಕರೀತಾರೆ. ಏನಕ್ಕೆ ನಷ್ಟ ಆಗುತ್ತೆ ಅಣ್ಣಯ್ಯ?
ನಷ್ಟ ಅಂದರೆ ಸರ್, ಪ್ರಾಪರ್ ವೇಯಿಂದ ನಾವು ಮಾಡಲ್ಲ. ಸ್ಟಾರ್ಟಿಂಗು ಶೆಡ್ ಇರಲ್ಲ, ಇಲ್ಲ ಶೆಡ್ ಇದ್ರೂ ಅವ್ರಿಗೆ ಯಾವ ಥರ ಕ್ವಾರಂಟೈನ್ ಮಾಡಬೇಕು, ಅವ್ರಿಗೆ ಯಾವ ಮೆಡಿಸಿನ್ ಕೊಡಬೇಕು, ಯಾವ ಟೈಮ್ ಕೊಡಬೇಕು, ನಾವೇನು ಇರಲ್ಲ. ಈಗ ನೋಡಿ, ಸೀಸನ್ ಸಿಕ್ಕಾಪಟ್ಟೆ ಚಳಿ ಶುರು ಆಗ್ತೈತೆ. ಈಗ ನಾವು ಒಣಗಿರೋದು ಕೊಡಬೇಕು ಸಿಕ್ಕ ಚೆನ್ನಾಗಿ.
ಹ್ಞೂ
ಡ್ರೈ ಐಟಮ್ ಕೊಟ್ಟರೆ ಅವ್ರಿಗೆ ಹೆಲ್ತಿ ಆಗಿರ್ತಾರೆ. ಅದೇ ಗ್ರಾಸ್ ಕೊಟ್ಟರೆ ಅವ್ರಿಗೆ ಬೇದಿ ಆಗುತ್ತೆ, ಅದೆಲ್ಲ ಆಗುತ್ತೆ, ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಅದರಿಂದೆಲ್ಲ ಸೀಸನ್ ವೈಸ್ ನೀವು ಯಾವ ಥರ ವ್ಯಾಕ್ಸಿನೇಷನ್ ಮಾಡಬೇಕು ಅದು ನೋಡ್ಕೊಂಡು ಮಾಡ್ಕೊಂಡು ಹೋದರೆ ಎಲ್ಲ ಕ್ಲಿಯರ್ ಇರುತ್ತೆ ಸರ್. ಅದ್ರ ಬೇರೆ ಹಣೆ ಬರ, ಅದು ಪ್ಲಸ್ ಆ್ಯಂಡ್ ಮೈನಸ್ ಇದ್ದೇ ಇರುತ್ತೆ.
ಅವ್ರವ್ರು ಬಿಟ್ಟಿದ್ದು. ಹ್ಞೂ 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 ಈ ಲಾಭ ನಾನು ಯಾವಾಗ ನಿರೀಕ್ಷೆ ಮಾಡ್ಬೋದಣ್ಣ?
ಲಾಭ ನಿರೀಕ್ಷೆ ಮಾಡಬೇಕಂದ್ರೆ ನೀವು ಟೈಮ್ ನಡೆಯುತ್ತೆ. ಇದು ನಾವು ಕೆಂಗುರಿಯಲ್ಲಿ ಫ್ಯಾಟ್ನಿಂಗಲ್ಲಿ ಚೆನ್ನಾಗಿ ಲಾಭ ಇದೆ. ಇದರಲ್ಲಿ ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಮಾಡಿದ್ರೆ ನಿಮಗೆ ಆರಾಮಾಗಿ ಸಿಗುತ್ತೆ ಸರ್.
ಹ್ಞೂ ಹ್ಞೂ
ಇದು ಮತ್ತು ಎಕ್ಸೋಟಿಕಲ್ಲಿ ಇದು ಶೋಕಿನ್ ಪರ್ಪಸ್ಗೆ ತಗೊಳ್ತಾರಲ್ಲ, ಅದರಲ್ಲಿ ಲಾಭ ಆಗುತ್ತೆ. ಹ್ಞೂ ಹ್ಞೂ ಇಲ್ಲಿ ನಮ್ಮದು ನಡೆಯೋದು ಜಾಸ್ತಿ ತುಮಕೂರಲ್ಲಿ, ಇಲ್ಲಿ ಕರ್ನಾಟಕ ಸೈಡಲ್ಲಿ ಅಮೀನ್ಗಢ್, ಕೆಂಗುರಿ ಫಾಸ್ಟ್ ಮೂವಿಂಗ್ಸ್
ಅದರಲ್ಲಿ ಲಾಭ ಇರ್ತಾನೆ. ಹ್ಞೂ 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 ಕೆಂಗುರಿ ಅಣ್ಣ. ಹ್ಞೂ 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 ಈಗ ಇಷ್ಟೆಲ್ಲ ವೆರೈಟಿ ತೊಗೊಂಡಿದ್ರಲ್ಲ, ಅಷ್ಟೆಲ್ಲ ಸೇಲ್ ಆಗ್ತಾವಣ್ಣಯ್ಯ?
ಆಗಿದೆ ಸರ್. ನಮ್ಮದು ಸೇಲ್ ಸೇಲ್ ಆಗಿದೆ, ಸೇಲು ಆಗಿದೆ, ಎಲ್ಲ ನಡೀತೆ.
ಹಾಂ, ಸೇಲ್ ಆಗುತ್ತೆ ಅಣ್ಣಯ್ಯ. ಹ್ಞೂ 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 ಯಾಕಂದರೆ ಕೆಲವೊಬ್ಬರು ಒಂದೇ ಕುರಿಗಳನ್ನ ಸಾಕಿ ಲಾಸ್ ಆಗಿರೋದು ನೋಡಿದ್ದೀನಿ.
ಹ್ಞೂ ಹ್ಞೂ
ಯಾಕಂದರೆ ಇವು ಇಲ್ಲೇ ಒಂದು ನಾಲ್ಕೈದು ವೆರೈಟಿಗಳು ಇದ್ದಾವೆ, ಹಂಗಾಗಿ ನಿಮ್ಗೆ ಲಾಭ ಆಗುತ್ತೆ ಅಣ್ಣಯ್ಯ.
ಹಾಂ, ಸುಮಾರಿದೆ, ಆಗುತ್ತೆ ಸರ್, ಲಾಭ ಆಗುತ್ತೆ.
ಹ್ಞೂ ಹ್ಞೂ
ನಾನು ಬ್ರೀಡಿಂಗ್ ಪರ್ಪಸ್ ಇಟ್ಕೊಂಡಿದ್ದೀನಲ್ಲ, ಆದರೆ ನಂದು ವಿಷನ್ ಏನಿದೆ ಮುಂದೆ dairy farming means milk, goat ಮಿಲ್ಕನ್ನು sale ಮಾಡೋ ಪ್ಲ್ಯಾನಿಂಗ್ ನನ್ನಿದೆ.
ಓ ಗೋಟ್ ಮಿಲ್ಕ್ ಅಣ್ಣ. ಓಕೆ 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 ಓಕೆ
ಅದಕ್ಕೋಸ್ಕರ ನಾನು ಪೂರ್ತಿ ಇದು ಫೀಮೇಲ್ಸ್ ನಾನು ಸಹ ಸೆಲೆಕ್ಟ್ ಸೆಲೆಕ್ಟ್ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ.
ಹ್ಞೂ
ಈ ಟೈಮಲ್ಲಿ ಗೋಟ್ ಮಿಲ್ಕು ಒಳ್ಳೆಯದು, ಎಲ್ಲ ಹೆಲ್ತಿಗೋಸ್ಕರ ಚೆನ್ನಾಗಿರುತ್ತೆ ಸರ್.
ಓಕೆ ಓಕೆ ಹ್ಞೂ
ನೀವು ಶೋಕಿನಿಲ್ಲ, ಬರೀ ನೀವು ಬಕ್ರೀದ್ ಪರ್ಪಸ್ ಮತ್ತು ಬ್ರೀಡಿಂಗ್ ಪರ್ಪಸ್ಸೇ ಒಂದೇ ತಳಿ ಮಾಡ್ತೀನಿ ಅಂದರೆ ನಡೀತೆ, ಆದರೂ ಏನು ಆ ಥರ ಏನೂ ಇದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆಂಗೂರಿ ಮತ್ತು ಎಳಗ ಸಾಕಿದ್ರೆ ಬೆಸ್ಟ್. ನಮ್ಮ ಕರ್ನಾಟಕದಲ್ಲಿ ಫಾಸ್ಟ್ ಮೂವಿಂಗ್ ಇರೋದದು.
ಹಾಂ ಹಾಂ ಕೆಂಗೂರಿ ಮತ್ತು ಎಳಗ.
ಈಗ ಈಗ ಆಚೀಚೆ ಏನಾಗಿದೆ ಅಂದರೆ ಈ ಎಕ್ಸೋಟಿಕಲ್ಲಿ ಇಷ್ಟ ಬ ಜಾಸ್ತಿ ಪಡ್ತಾರೆ ಜನರು. ಅವರು ಆ ಥರ ಶೋಕಿಗೆ ಕುಮ್ ಜಾಸ್ತಿ ಇರಬೇಕು, ಒಳ್ಳೆ ಕೂದಲು ಇರಬೇಕು, ಬಫ್ ಚೆನ್ನಾಗಿರಬೇಕು, ಅದೆಲ್ಲ ಜಾಸ್ತಿ ಡಿಮ್ಯಾಂಡ್ ಇದೆ.
ಹ್ಞೂ ಹ್ಞೂ
ಅದರಿಂದ ನಾನು ಎಕ್ಸೋಟಿಕ್ ಸಾಕಿದ್ದೀನಿ. ನನಗಂದರೆ ಎಕ್ಸೋಟಿಕ್ ಕುರಿಗಳಲ್ಲಿ ಭಾಳ ಇಷ್ಟ, ಅದಕ್ಕೋಸ್ಕರ ನಾನು ಜಾಸ್ತಿ ಇದಿಕ್ಕಿದ್ದೀನಿ.
ಹಾಂ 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 ಹಾಂ
ಇದರಿಂದ ಎಕ್ಸೋಟಿಕಲ್ಲಿ ಬರ್ಬರಿ ಮತ್ತು ಸಾನಿಯನ್ ಇದೆಯಲ್ಲ, ಅದರಲ್ಲಿ ಮಿಲ್ಕ್ ಪರ್ಪಸ್ ಜಾಸ್ತಿ ಮಿಲ್ಕ್ ಬರುತ್ತೆ, ಅದಕ್ಕೋಸ್ಕರ ನಾನು ಸಾನಿಯನ್ನು ಸಾಕಿದ್ದೀನಿ.
ಓಕೆ ಓಕೆ ಮಿಲ್ಕ್ ಅಣ್ಣ.
ನಮ್ಮ ಮೇನ್ ವಿಷನ್ ಇರೋದೇ dairy farm milk ಇದು ಮಾಡೋದಕ್ಕೆ ಮತ್ತು ಬ್ರೀಡಿಂಗ್ ಸೆಟಪ್ ಬಕ್ರೀದ್ ಟೈಮಲ್ಲೆಲ್ಲ ನಡೀತಿರುತ್ತೆ ಸರ್ ಆರಾಮ್.
ಹ್ಞೂ ಹ್ಞೂ dairy farm, milk dairy farm. ಹಾಂ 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 ಅಣ್ಣ, ಈಗ ನೀವು ಬ್ಯಾಚ್ ವೈಸ್ ಮಾಡ್ತೀರಾ ಅಥವಾ ಯಾವ ಥರ ವರ್ಷದವರೆಗೆ ಸಾಕ್ತೀರಾ ಅಥವಾ ಬ್ಯಾಚ್ ವೈಸ್ ಮಾಡ್ತೀರಾ ಅಣ್ಣ?
ಬ್ಯಾಚ್ ವೈಸು ಮಾಡ್ತೀವಿ ಸರ್ ನಾವು, ಬ್ಯಾಚ್ ವೈಸ್
ಬ್ಯಾಚ್ ವೈಸ್ ಅಣ್ಣ. ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ಕೊಳ್ತೀರಾ ಅಣ್ಣ?
ಸುಮಾರು ಮೂರು.
ಸುಮಾರು ಮೂರು ಅಣ್ಣ.
ಹ್ಞೂ
ಹ್ಞೂ ಹ್ಞೂ ಒಂದು ಬ್ಯಾಚಿಂದ ನಾನು ಏನು ಲಾಭ ನಿರೀಕ್ಷೆ ಮಾಡ್ಬೋದು ಅಣ್ಣ?
ಡಿಪೆಂಡ್ ಅಪಾನ್ ನೀವು ಬ್ಯಾಚ್ ಯಾವ ಥರ ಸಾಕಿ ಯಾವ ಥರ ವೆಯ್ಟ್ ಗೇನ್ ಆಗುತ್ತೆ ಆ ಥರ ಬರುತ್ತೆ ಸರ್.
ಹಾಂ ಹಾಂ ಹಾಂ
ಸುಮಾರು ತೌಸಂಡ್ ಟು ಟೂ ತೌಸಂಡ್ವರೆಗೂ ಒಂದು ಕುರಿಯಿಂದ ಪ್ರಾಫಿಟ್ ಸಿಗುತ್ತೆ ಸಿಗುತ್ತೆ ಸಿಗುತ್ತೆ
ಒಂದು ಕುರಿಯಿಂದ ಅಣ್ಣ. ಹಾಂ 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 ಈಗ ನಿಮ್ಮ ಇಲ್ಲ ಆಲ್ಮೋಸ್ಟ್ ನೀವು ತೊಗೊಂಡ್ರೆ ಒಂದು ಪ್ರಾಫಿಟ್ ಏನು ತೊಗೊಂಡಿರ ಅಣ್ಣ ಒಂದು ಬ್ಯಾಚಿಂದ?
ಒಂದು ಬ್ಯಾಚಿಂದ ಸುಮಾರು ಎಕ್ಸಾಂಪಲ್ ನಾನು ಹೇಳ್ತೀನಿ, ಹತ್ತು ಹಾಂ ಹಾಂ ಹತ್ತು ಮರಿ ಸಾಕ್ತೀನಿ ನಾನು.
ಪ್ಲಸ್ಸು ಮೈನಸ್ ಆಗಿ ಅಣ್ಣಯ್ಯ. ಹ್ಞೂ ಹತ್ತು ಮರಿ ಅಣ್ಣ,
ಹತ್ತು ಮರಿ ಹತ್ತು ಮರಿ ಚೆನ್ನಾಗಿ ವೆಯ್ಟ್ ಗೇನ್ ಆಗಿದ್ದು ಮೂರು ತಿಂಗಳು ಆದ ತಕ್ಷಣ ನಾನು ಸೇಲ್ ಮಾಡಿದ್ರೆ ಅದು ಸುಮಾರು ಸ ಟ್ವೆಂಟಿ ತೌಸಂಡ್ವರೆಗೂ ಪ್ರಾಫಿಟ್ ಬಂದೇ ಬರುತ್ತೆ.
ಟ್ವೆಂಟಿ ತೌಸಂಡ್ ಪ್ರಾಫಿಟ್ ಬರ್ತಾರೆ ಒಂದು ಹತ್ತು ಕುರಿಯಿಂದ, ಹತ್ತು ಕುರಿಯಿಂದ ಅಣ್ಣ.
ಹ್ಞೂ ಹ್ಞೂ ಫಿಫ್ಟೀನ್ ಟು ಟ್ವೆಂಟಿ ತೌಸಂಡಿಂದ ಬಂದೇ ಬರುತ್ತೆ. ಹ್ಞೂ ಹ್ಞೂ
ಹಾಂ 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 ಈಗ ನಾನು ಕುರಿಗಳನ್ನ ಲಿಮಿಟಾಗಿ ಸಾಕೋದು ಬೆಟ್ರಣ್ಣಯ್ಯ, ಲಾಟಾಗಿ ಸಾಕೋದು ಬೆಟ್ರಣ್ಣಯ್ಯ?
ನಿಮಗೆ ಕುರಿ ಬಗ್ಗೆ ಏನೂ ಗೊತ್ತಿಲ್ಲ ಅಂದರೆ ಮೊದಲು ಸ್ಟೆಪ್ ಬೈ ಸ್ಟೆಪ್ ಹೋಗಿ ಲಿಮಿಟಲ್ಲೇ ಸಾಕಿ.
ಹ್ಞೂ, ಲಿಮಿಟಲ್ಲಿ ಅಣ್ಣ.
ಹಾಂ, ಅದಾದಮೇಲೆ ನೀವು ಲಾರ್ಜ್ ಸ್ಕೇಲಿಗೆ ಹೋಗಿ.
ಹ್ಞೂ ಹ್ಞೂ ಹ್ಞೂ
ಸಡನ್ನಾಗಿ ನೀವು ಲಾರ್ಜ್ ಸ್ಕೇಲ್ ತಗೊಂಡ್ಬಿಟ್ಟು ನಿಮ್ಗೆ ಏನೂ ಗೊತ್ತಿಲ್ಲ, ಅದು ಸಡನ್ನಾಗಿ ಡೆತ್ ಆಗಕ್ಕೆ ಶುರು ಆದರೆ ಲೈನಾಗಿ ಸತ್ತೋಗ್ತದೆ ಸರ್, ಅದು ಟೈಮೇ ಕೊಡೋಲ್ಲ.
ಹ್ಞೂ ಹ್ಞೂ
ಆ ಥರ ಆಗ್ಬಿಟ್ಟು ಲಾಸ್ ಮಾಡ್ಕೊಳೋದ್ರಿಂದ ಆಮೇಲೆ ಶಟ್ ಡೌನ್ ಮಾಡೋಕ್ಕಿಂತ ಬೆಟರು ಲಿಮಿಟಾಗಿ ಸ್ಟಾರ್ಟಿಂಗಿಂದ ಹೋಗಿ ಸ್ಟೆಪ್ ಬೈ ಸ್ಟೆಪ್ ಹೋಗಿ ಆರಾಮಾಗಿ ನಿಮಗೆ ಲಾಭ
ಲಿಮಿಟಾಗಿ. ಹ್ಞೂ ಹ್ಞೂ ಈ kuri sakanike ಮಾಡ್ಬೇಕನ್ನೋರಿಗೆ ನಿಮ್ದೊಂದು ಕಿವಿ ಮಾತೇಣ, ಸಜೆಷನ್ ಏನಣ್ಣಯ್ಯ?
ಸರ್. kuri sakanike ಸಾಕು ಮಾಡ್ಬೋದು ಆರಾಮಾಗಿ. ಇದು ಅದಕ್ಕೆ ಜಮೀನೇ ಇರಬೇಕು ಅಂತ ಏನಿಲ್ಲ. ನೀವು ಬೇಕಾದರೆ ನೀವು ಶೆಡ್ ಸ್ಮಾಲಾಗಿ ಮಾಡ್ಕೊಂಡು ಮಾಡ್ಕೊಂಡು ಬಕ್ರ ಬಕ್ರೀದ್ ಪರ್ಪಸ್ಸು, ನಿಮ್ಮ ಶೋಕ್ ಪರ್ಪಸ್ಸು ಏನಾದರೂ ಮಾಡಿ ಲಾಭ ಮಾಡೋ ಮಾಡ್ಬೋದು ಸರ್.
ಹ್ಞೂ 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 thank you ಅಣ್ಣ, ಉಪಯುಕ್ತ ಮಾಹಿತಿ.
ಹ್ಞೂ
ಅದಕ್ಕಿಂತ ಮುಂಚೆ ಅಣ್ಣ ನನಗೆ ಆ ಬರ್ಬರಿದು ಒಂದು ಸ್ವಲ್ಪ ಡೀಟೇಲ್ಸನ್ನು ಹೇಳ್ಬಿಡೋಣ.
ಬರ್ಬರಿ ಇದೆ, ಬನ್ನೂರು ಇದೆ ಅಂತ ತೋರಿಸ್ತೀನಿ ನಾನು.
ಹಾಂ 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 ಬನ್ನಿ ಅಣ್ಣ.
ಬನ್ಬರಿ ಬನ್ನೂರು ನೋಡಿ, ಬನ್ನೂರು ಸೇಲ್ಗಿದೆ ಮರಿಗಳು, ಬರ್ಬರಿನೂ ಸೇಲ್ಗಿದೆ ಮರಿಗಳು.
ಹಾಂ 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 ಅಣ್ಣ.
ಅದು ಯಾವ್ದು ಸೇಲಿಗಿದೆ ನಾವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಅವ್ರಿಗೆ ತೋರಿಸ್ತೀನಿ ಯಾವ್ದು ಮರಿಗಳು.
ಹಾಂ ಹಾಂ ಓಕೆ ಓಕೆ ಅಣ್ಣ. ಸ್ವಲ್ಪ ಬ ಬರ್ಬರಿ ಡೀಟೇಲ್ಸ್ ಕೊಟ್ಬಿಡ್ತೀರಣ್ಣ?
ಹಾಂ, ಬರ್ಬರಿ.
ಇವಾಗ ಬನ್ನೂರು ಹೇಳ್ಬಿಡಿ ಮೊದಲು.
ಹಾಂ, ಬನ್ನೂರು. ಹಾಂ ಸರ್, ಇದು ನೋಡಿ ಸಿಕ್ಸ್ಟಿ ಕಿಲೋ ಲೈವ್ ವೇಟ್ ಇದ್ದಿದ್ದು ನಿಮಗೆ ಫಾರ್ಟಿ ಕಿಲೋವರೆಗೂ thirty five to forty kilo mutton ಬರುತ್ತೆ.
ಹಾಂ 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 ಹಾಂ
ಫೋರ್ ಬೈ ಫೋರ್ ಸೈಜ್ ಇದೆ ಜಾಗ ಇದ್ರೆ ಸಾಕು, ಬನ್ನೂರು ಕುರಿ ಸಾಕ್ಬೋದು. ಲೀಟರು ನಡೀತಿದೆ ಮಾರ್ಕೆಟಲ್ಲಿ, ಫೋರ್ ಹಂಡ್ರೆಡು ನಡೀತೈತೆ, ಮುನ್ನೂರು ನಡೀತೈತೆ, ಐನೂರು ನಡೀತಿದೆ.
ಹ್ಞೂ ಹ್ಞೂ.
Seven thousand, eight thousand, ten thousand, twelve ತೌಸಂಡ್ವರೆಗೂ ಇದೆ ಮರಿ.